ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to APG vlogs. So ಇವತ್ತು ಇಲ್ಲಿ ಗುವಾಹಟಿ ಒಳಗೆ ಏನೈತಂದ್ರೆ lakshmi pooja ಐತಿ. ಸೊ ಅದ್ರ ಸಲುವಾಗಿ ಇಲ್ಲಿ lakshmi pooja ದೀದಿ ಅವ್ರ ಮನ್ಯಾಗ ಫುಲ್ ಜೋರು ಮಾಡಿದ್ರು. ಸೊ ಇಲ್ಲಿ ಬಂದು ಪೂಜೆ ಎಲ್ಲ ಮುಗಿಸಿ ಅವ್ರು ಯಾವ ಥರ ಪ್ರಸಾದನ ಮಾಡ್ತಾರೆ, ಆಮೇಲೆ ಪ್ರಸಾದನ ಯಾವ ಯಾವ ಹಣ್ಣೊಳಗೆ ಕೊಡ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟ್ ನಾನು ವಿಡಿಯೋದೊಳಗೆ ನೋಡಿರ್ಬೇಕು ನೀವು, ತೋರಿಸಿದ್ನಲ್ಲ ನಿಮ್ಗೆ, ಫೋಟೋಸ್ ಎಲ್ಲ ಪೋಸ್ಟ್ ಮಾಡೀನಿ ನೋಡ್ರಿ ನೀವು, ಗೊತ್ತಾಗುತ್ತೆ. ಸೊ ಇವಾಗೂ ಕೂಡ ಅವರ ಪ್ರಸಾದನ ಪ್ರಿಪೇರ್ ಮಾಡತ್ತಾರ. ನಮ್ಮ ಕಡೆ ಹೆಂಗೆ ನಾವು ಸ್ವೀಟ್ಸ್ ಎಲ್ಲ ಹಿಂಗೆ ಸಜ್ಜಕ ಆಗಲಿ, ಹೋಳ್ಗೆ, ಕಡುಬ, ಆಮೇಲೆ ಸಜ್ಜಕ ಏನದು ಏನೇನೋ ಅನ್ನ ಅದನ್ನೆಲ್ಲ ಹಾಕಿ ನಾವು ನೈವೇದ್ಯಕ್ಕೆ ಇಡ್ತೇವಲ್ಲ ಅಡ್ಗೆ ಮಾಡಿ ಅವ್ರು. ಆದ್ರೆ ಇಲ್ಲಿ ಹಂಗೆ ಮಾಡಂಗಿಲ್ಲ. ಇಲ್ಲಿ ಯಾವುದೇ ಫಂಕ್ಷನ್ ಆಗಲಿ, ಯಾವುದೇ ಒಂದು ಪೂಜೆ ಆಗಲಿ ಫಿಕ್ಸ್ ಅದೇ ಟೈಪ ಇರ್ತೈತಿ. ಸೊ ನಿಮಗೆ ತೋರಿಸ್ತೀನಿ ಯಾವ ಥರ ಪೂಜೆ ಮಾಡಿದಾರ ಅಂತಂದು. ಭಾಳ ಚಂದ ಮಾಡಿದಾರ. ಏನಂತಂದ್ರೆ lakshmi pooja ಗುವಾಹಟಿ ಒಳಗೆ. ಸೊ ಪ್ರಸಾದನ ಪ್ರಿಪೇರ್ ಮಾಡತ್ತಾರ ನೋಡ್ರಿ. ಇದು ನೋಡ್ರಿಲ್ಲೇ ಪ್ರಸಾದನ ಇವರು ಯಾವ ಥರ ಪ್ರಿಪೇರ್ ಮಾಡಾರ ಅಂತಂದ್ರೆ, ಕೆಳಗೊಂದು ಬಾಳೆ ಎಲೆ ಹಾಸಿ ಅದ್ರ ಮೇಲೆ ಪ್ರಸಾದ ಇಟ್ಟು ಅದ್ರ ಮೇಲೆ ಒಂದು ಬಾಳೆ ಎಲೆನ ಮುಚ್ಚಿರ್ತಾರೆ. ಸೊ ಎಲ್ಲ ಪೂಜೆ ಮುಗಿಯೋ ತನಕನೂ ಆ ಬಾಳೆ ಎಲೆನ ತೆಗಿಯೋದಿಲ್ಲ ಅವರು. ನಾವು ಹೆಂಗೆ ಎಡೆ ಒಯ್ಯೋ ಮುಂದೆ ಎಡೆ ಮೇಲೆ ಹೆಂಗೆ ಒಂದು ಅರ್ಬಿ ಹಚ್ಕೊಂಡು ಹೋಕ್ಕೇವಲ್ಲ, ಸೊ ಇವ್ರು ಕೂಡ ಹಂಗೆ ಬಾಳೆ ಎಲೆನ ಮುಚ್ಚಿರ್ತಾರೆ. ಸೊ ಎಲ್ಲ ಪೂಜೆ ಮುಗಿಯೋ ತನಕನೂ ಈ ಒಂದು ಲಕ್ಷ್ಮೀ ಪೂಜೆನ ಇವರು ಸಂಜೆಗೆ ಮಾಡ್ತಾರೆ, ಮುಂಜಾನೆ ಮಾಡೋದಿಲ್ಲ. ಬೆಳಗ್ಗೆಯಿಂದ ಸಂಜೆ ತನಕನೂ ಮನ್ಯಾಸ್ ಮಂದಿ ಅಷ್ಟರೂ ಉಪವಾಸನ ಇರ್ತಾರೆ, ಚಿಕ್ಕ ಮಕ್ಕಳಿಂದ ಹಿಡಿದು. ಸೊ ಯಾರು ಕೂಡ ಏನನ್ನೂ ತಿನ್ನೋದಿಲ್ಲ. ಸೊ ಈ ಒಂದು ಪೂಜೆ ಇಲ್ಲಿ ಇಷ್ಟು ಜೋರು ಮಾಡತ್ತಾರಂದ್ರೆ ನಾ ಅನ್ಕೊಂಡಿದ್ದೆಲ್ಲ lakshmi pooja ಈ ಥರನೂ ಮಾಡ್ತಾರಂತಂದು. ನಾವು ದೀಪಾವಳಿ ಒಳಗೆಲ್ಲ ಮಾಡ್ತಿದ್ವಿ ಖರೆ, ಇವರಿಲ್ಲೇ ಕೋರ್ಗಾಜ ಪೂರ್ಣಿಮೆ ಅಂತ ಆ ಒಂದು ದಿನದಂದು ಈ ಒಂದು ಲಕ್ಷ್ಮೀ ಪೂಜೆನ ಪೂರ್ತಿ ಜೋರಾಗಿ ಮಾಡ್ತಾರೆ. ಆಮೇಲೆ ಸಾಕಷ್ಟು ನಂಬಿಕೆಗಳದಾವು ಈ ಒಂದು ಲಕ್ಷ್ಮೀ ಪೂಜೆಯ ಬಗ್ಗೆ ಇವ್ರಿಗೆ. ಸೊ ಇವ್ರು ಆ ಒಂದು ತಟ್ಟೆ ಐತಲ್ಲ, ನಾವು ರೊಟ್ಟಿ ಹಾಕಕ್ಕೆ ತಟ್ಟೆ ಇರ್ತವಲ್ಲ ಬಿದಿರಿಂದ, ಸೊ ಅದ್ರೊಳಗನ ಪ್ರಸಾದನ ಹಾಕಿಟ್ಟಿರ್ತಾರೆ ನೋಡ್ರಿ. ಎಲ್ಲ ಬಾಳೆಹಣ್ಣು, ಆಮೇಲೆ ಅದೊಂದು ಪಿಂಕ್ ಕಲರ್ ಹಣ್ಣು ಐತಲ್ಲ, ಸೊ ಆ ಹಣ್ಣಿನ ಹೆಸರು ಹೇಳ್ತೀನಿ ನಿಮಗೆ. ಸೊ ಎಲ್ಲನೂ ಕಾಳು, ಆಮೇಲೆ ಎಲ್ಲ ಶುಂಠಿ ಅದನ್ನೆಲ್ಲ ಹಾಕಿ ನೀಟಾಗಿ ಪ್ರಿಪೇರ್ ಮಾಡಿ ಅಲ್ಲಿ ದೇವಿಗೆ ಸಮರ್ಪಣೆ ಮಾಡಿರ್ತಾರೆ. ಸೊ ಇನ್ನೆಲ್ಲ ಪೂಜೆ ಮುಗೀತಲ್ಲ, ಇನ್ನು ಪ್ರಸಾದನ ಎಲ್ಲರಿಗೂ ಕೊಡಾಕ ಬಾಳೆ ಎಲೆನ ಕಟ್ ಮಾಡಿ ಅದ್ರಾಗನ ಎಲ್ಲ ಹಣ್ಣು ಕಾಳು ಎಲ್ಲ ಇಟ್ಟು ಎಲ್ಲರಿಗೂ ಪ್ರಸಾದನ ಹಂಚ್ತಾರೆ ಇವರು. ಇನ್ನು ಒಂದು ಸಂಪ್ರದಾಯದ ಬಗ್ಗೆ ಆಮೇಲೆ ಈ lakshmi pooja ಬಗ್ಗೆ ಅವ್ರ ಕಡೆ ಕೇಳಿದಾಗ ನಾನು, ಸೊ ಅವ್ರು ಹೇಳಿದರು, ಇವತ್ತಿನ ಒಂದು ದಿನ ಏನೈತಂದ್ರೆ ಯಾರೇ ಒಬ್ಬ ಕಳ್ಳ ಬಂದು ಅವ್ರ ಮನ್ಯಾಗ ಏನೇ ತೊಗೊಂಡೋದ್ರು ಅವ್ರಿಗೇನು ಹೇಳುವಂತಿಲ್ಲ. ಸೊ ಈ ಥರ ಒಂದು ಪದ್ಧತಿ ನಡೀತೈತಂತ ಅಂದ್ರೆ ಅವತ್ತಿನ ದಿನದಲ್ಲೇ ಇಡೀ ಇಡೀ ರಾತ್ರಿ ನೀವು ಜಾಗರಣೆ ಮಾಡಲೇಬೇಕು. ಆವತ್ತಿನ ದಿನ ಲಕ್ಷ್ಮೀ ದೇವಿ ಭೂಮಿಗೆ ಬರ್ತಾಳಂತ ಅಂತಂದು ಇಲ್ಲಿನ ಜನ ಏನೈತಿ ನಂಬ್ತಾರ. ಸೊ ಆವತ್ತಿನ ದಿನದಲ್ಲೇ ಲಕ್ಷ್ಮೀ ಭೂಮಿಗೆ ಬಂದಾಗ ಯಾರ ಮನೆ ದೀಪಗಳಿಂದ ಪ್ರಜ್ವಲಿಸ್ತಿರ್ತೈತಿ, ಆಮೇಲೆ ಎಲ್ಲ ಸ್ವಚ್ಛವಾಗಿ ಇರ್ತೈತಿ ಮನೆ, ಆವಾಗ ಲಕ್ಷ್ಮೀ ಕೃಪೆ ಅವ್ರ ಮನೆ ಮೇಲೆ ಇರ್ತೈತಿ ಅನ್ನೋ ಒಂದು ನಂಬಿಕೆ ಇಲ್ಲೇ. ಈ ಒಂದು lakshmi pooja ಏನೈತಿ ಅಸ್ಸಾಂ, ಆಮೇಲೆ ಪಶ್ಚಿಮ ಬಂಗಾಳ, ಬಿಹಾರ್ ಸೈಡ ಫುಲ್ ಪವಿತ್ರವಾಗಿರುವಂಥ ಒಂದು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ತಾರ ಇಲ್ಲಿನ ಜನ.
मैं जितना भी वो हुआ ना, मेरे से जल्दी होता है। मेरे उसे बाबू क्या है पता नहीं, लेकिन
ಕ್ಯಾ ಹೈ ಕುಚ್
খবর খাওয়া মানা।
ಸೊ ಫಿಕ್ಸ್ ಈ ಕಡ್ಲಿ ಕಾಳು, ಆಮೇಲೆ ಹೆಸ್ರು ಕಾಳು, ಆಮೇಲೆ ಇದೊಂದು ಶುಂಠಿ ಹಾಕಿರ್ತಾರೆ, ಆಮೇಲೆ ಏನದು ಆ್ಯಪಲ್ ಎಲ್ಲನೂ ಬಾಳೆ ಎಲೆ ಒಳಗೆ ಹಾಕಿ ಕೊಡ್ತಾರೆ. ಸೊ ನಮ್ಮ ಕಡೆ ಪ್ಲೇಟ್ ಒಳಗೆ ಹಾಕಿ ಕೊಡ್ತೀವಿ, ಅವ್ರು ಫಿಕ್ಸ್ ಬಾಳೆ ಎಲೆ ಒಳಗೆ ಹಾಕಿ ಕೊಡ್ತಾರೆ. ಸೊ ಪೂಜೆ ಮಾಡೋಕ್ಕಿಂತ ಮುಂಚೆ ಎಲ್ಲ ಪ್ರಸಾದದ ಮೇಲೇನೂ ಪೂರ್ತಿ ಹಿಂಗೆ ಮುಚ್ಚಿರ್ತಾರೆ. ಸೊ ಅದಾದಮೇಲೆ ಪೂಜೆ ಎಲ್ಲ ಆದ್ಮೇಲೆ ತೆಗಿತಾರೆ. ಸೊ ಆರೆಂಜು, ಆಮೇಲೆ ಈ ಹಣ್ಣಿನ ಹೆಸರು ನಿಮಗೆ ಹಾಕಿರ್ತೀನಿ ಮ್ಯಾಲೆ ನೋಡ್ರಿ ನೀವು. ಆಮೇಲೆ ಒಂದು ಬಾಳೆಹಣ್ಣು ಇಡ್ತಾರೆ. ಸೊ ಎಲ್ಲರಿಗೂ ಈ ಥರ ಪ್ರಸಾದನ ಪ್ರಿಪೇರ್ ಮಾಡಿ ಕೊಡ್ತಾರೆ. ಸೊ ನಾವು ಕೂಡ ಈ ಒಂದು ಪೂಜೆ ಒಳಗೆ ಭಾಗಿಯಾಗಿ ಇಲ್ಲಿನ ಒಂದು ಸಂಪ್ರದಾಯ ತಿಳ್ಕೊಳತ್ತೀವಿ, ಭಾಳ ಚಂದ ಅನ್ಸಾತೈತಿ. ಸೊ ಇದು ನಾನು ಯಾವುದು ವಿಶ್ವಕರ್ಮ ಒಂದು ಪೂಜೆ ಮಾಡಿದಾಗ ಅಂತ ತೋರಿಸಿದ್ನಲ್ಲ, ಸೊ ಅಲ್ಲೈತೆ ನೋಡ್ರಿ. ಸೊ ಇವತ್ತು lakshmi pooja ಮಾಡತ್ತಾರ. ಸೊ ಇದು ನಂಗೆ, ಇದು ನಮ್ಮ ಯಜಮಾನ್ರಿಗೆ, ಇದು ನಮ್ಮ ಪೃಥ್ವಿಗೆ. ಸೊ ನಮ್ಮಿಬ್ರಿಗೂ ಕೊಟ್ಟಿದ್ದೆಲ್ಲ ಬಾಬುಗೆ ಅಂತಂದ್ರೆ ದೀದಿ ಸಪ್ರೇಟಾಗೇ ಮಾಡಿಬಿಡ್ತಾರೆ. ನಮಗೆ ನಮ್ಮಿಬ್ರನ್ನೂ ಬಿಟ್ಟು ಅವರಿಗೆ ಅಷ್ಟು ಬೇರೆನೇ ಮಾಡಿಬಿಡ್ತಾರೆ. ಸೊ ಮೂರು ಜನಕ್ಕೂ ಒಂದು ಅಲಗ್ ಅಲಗ್ ಅಂದ್ರೆ ಬೇರೆ ಬೇರೆನೇ ಮಾಡಿಕೊಡ್ತಾರೆ. ಸೊ ನಾವು ಒಂದೇ ಪ್ರಸಾದನ ಒಬ್ರ ಮನೆಗೆ ಕೊಟ್ಬಿಟ್ರೆ ಇಡೀ ಮನೆಗೆ ಒಂದೇ ಪ್ರಸಾದ ಅಂತ ಹೇಳ್ತೀವಿ. ಬಟ್ ಇಲ್ಲ ಹಂಗಲ್ಲ, ಮನ್ಯಾಗ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಒಂದೊಂದು ಬೇರೆ ಬೇರೆ ಪ್ರಸಾದನ ಕೊಡ್ತಾರೆ ಇಲ್ಲಿ. ಪೂಜೆ ಆದ ಕ್ಷಣನೇ ಈ ಒಂದು lakshmi pooja, ಆಮೇಲೆ ಶಾರದಾ ದೇವಿ ಪೂಜೆ ಬರ್ತೈತಿ. ಆಮೇಲೆ ನೆಕ್ಸ್ಟ್ ಬಿಹು ಅಂತಂದು ಒಂದು ಹಬ್ಬ ಮಾಡ್ತಾರಂತ, ಆ ಒಂದು ಹಬ್ಬ ಕೂಡ ಜೋರಾಗಿ ನಡೀತೈತಂತ ಸೊ ದೀದಿ ಹೇಳಾತಿದ್ರ. ಸೊ ಈ ಹಿಂಗೆ ವ್ಲಾಗ್ಸ್ ಒಳಗೆ ಇಲ್ಲಿನ ಸಂಪ್ರದಾಯನ ನಾನು ನಿಮ್ಗೆ ತೋರಿಸ್ತಿರ್ತೀನಿ. ಆಮೇಲೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನನಗೆ ಗೊತ್ತಿದ್ದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೀನಿ. ನನ್ನ ಒಂದು ವಿಡಿಯೋಸ್ಗಳು ನಿಮ್ಗೆಲ್ಲರಿಗೂ ಇಷ್ಟ ಆಗಕತ್ತಾವ ಅಂತ ಅನ್ಕೊತೀನಿ. ನನ್ನ ವೀಡಿಯೋಸ್ಗಳನ್ನ ಲೈಕ್ ಮಾಡ್ತೀರಿ, ಆಮೇಲೆ ನೋಡ್ತಿರಲ್ಲ ನನ್ನ ವಿಡಿಯೋ ಇಷ್ಟಪಟ್ಟು, ಸೊ ಅವರಿಗೆಲ್ಲರಿಗೂ ಬಿಗ್ thanks ಹೇಳ್ತಾ. ಸೊ ಈ ಒಂದು ವಿಡಿಯೋ ಇಲ್ಲೊಂದು ಪ್ರಸಾದನ ತಯಾರು ಮಾಡತ್ತಾರಲ್ಲ, ಆ ಒಂದು ಪ್ರಸಾದ ಏನು ಅಂತಂದ್ರೆ ಅಕ್ಕಿ ಹಿಟ್ಟಿದು. ಅಕ್ಕಿ ಹಿಟ್ಟನ್ನ ನೈವೇದ್ಯಕ್ಕೆ ಇಟ್ಟಿದ್ರು. ಸೊ ಅದರ ಜೊತೆ ಏನೈತಿ ಹಸಿ ಕೊಬ್ಬರಿನ ರುಬ್ಬಿ ಅದ್ರ ಜೊತೆ ಸಕ್ಕರೆನ ಮಿಕ್ಸ್ ಮಾಡಿಬಿಟ್ರೆ ಅದು ಒಂದು ಪ್ರಸಾದ ಇವ್ರ ಕಡೆದು. ಸೊ ಸಿಕ್ಕಾಪಟ್ಟೆ ಇವ್ರ ಕಡೆ ಏನೈತಿ ವೆರೈಟಿ ವೆರೈಟಿ ರೆಸಿಪಿನೂ ಅದಾವು. ಸೊ ಟೈಮ್ ಸಿಕ್ಕಾಗ ನಾನು ದೀದಿ ಕೂಡಿ ನಿಮ್ಗೆ ರೆಸಿಪಿನೂ ಶೇರ್ ಮಾಡ್ತೀನಿ. ಅಸ್ಸಾಂನಲ್ಲಿ ಇರೋದ್ರಿಂದ ಇಲ್ಲಿನ ಒಂದು ಕಲ್ಚರ್ ಟ್ರೆಡಿಷ್ನಲ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಕತ್ತವ್ರಿ. ನಿಮಗೂ ಇಷ್ಟ ಆಗತ್ತವ ಅಂತ ಅನ್ಕೊಂತೀನಿ. ನಮ್ಮ ಕಡೆ ಕಲ್ಚರ್ನು ಒಂಥರ ಚಂದ, ಇಲ್ಲಿನ ಕಲ್ಚರ್ನು ಒಂಥರ ಚಂದ. ಇಲ್ಲಿನ ಟ್ರೆಡಿಷ್ನಲ್ ಹಬ್ಬಗಳು ದುರ್ಗಾ ಪೂಜೆ, ಆಮೇಲೆ lakshmi pooja, ಆಮೇಲೆ ನೆಕ್ಸ್ಟ್ ಬಿಹು ಹಬ್ಬ ಬರ್ತೈತಿ. ಆ ಒಂದು ಹಬ್ಬದ ವೆರೈಟಿ ಏನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾನೆ ಇರ್ತೀನಿ. ನನ್ನ ವ್ಲಾಗ್ಸ್ನ ನೋಡ್ತಿರ್ತೀರಿ. So thanks for watching. So ಇವತ್ತಿನ ಒಂದು lakshmi pooja ಇದಾಗಿತ್ತು. ಆಮೇಲೆ ಸ್ಪೆಷಲ್ ಪ್ರಸಾದದ ಟೇಸ್ಟೂ ಆಯಿತು. ಆಮೇಲೆ ಒಂಥರ ಏನದು ಪಿಂಕ್ ಕಲರ್ ಇತ್ತಲ್ಲ, ಆ ಹಣ್ಣಿನ ಟೇಸ್ಟೂ ಆಯಿತು. ಸೊ ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. Thanks for watching. Next ವ್ಲಾಗ್ನಾಗ ಸಿಗೋಣ್ರಿ. ಬಾಯ್.